ಕೆಎ ಚಿದಂಬರರಾವ್ ಸ್ಮಾರಕ ದತ್ತಿ ನಿಧಿ, ದಿನೇಶ್ ಜೋಶಿ ಫೌಂಡೇಶನ್ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಬೇಲೂರು ತಾಲೂಕಿನ ಚೀಕನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಇನ್ನು ವಿದ್ಯಾರ್ಥಿಗಳಿಗೆ ಬುಕ್ ವಿತರಣೆ ಮಾಡಿ ಮಾತನಾಡಿದ ದಿನೇಶ್ ಜೋಶಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ದಿನೇಶ್ ಜೋಶಿ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ನಮ್ಮ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಬೇಕಾಗುವಷ್ಟು ನೋಟ್ಬುಕ್ಗಳನ್ನು ವಿತರಿಸುತ್ತಿದ್ದೇವೆ. ಕಳೆದ ಬಾರಿ ನೋಟ್ಬುಕ್ ವಿತರಣೆಯಲ್ಲಿ ವಿಳಂಬವಾದ ಕಾರಣ ಈ ವರ್ಷ ಶಾಲೆ ಶುರುವಾದ ಮೊದಲ ವಾರದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಾರಂಭ ಹಂತದಲ್ಲಿ ಅನುಕೂಲವಾಗಲೆಂದು ನೋಟ್ಬುಕ್ ವಿತರಿಸಿದ್ದೇವೆ. ನಾವು ನೋಟ್ಬುಕ್ ನೀಡುವುದು ದೊಡ್ಡ ಸಾಧನೆಯಲ್ಲ, ಅದನ್ನು ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಸಮಾಜದಲ್ಲಿ ಉತ್ತಮ ವ್ಯಾಸಂಗ ಮಾಡಿ ಮುಂದೆ ಬಂದು ಸಮಾಜಕ್ಕೆ ಮಾದರಿಯಾಗಬೇಕು ಎಂದು ತಮ್ಮ ಜೀವನದ ಅನುಭವವನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ಕೃಷ್ಣಮೂರ್ತಿ ಅವರು ಮಾತನಾಡಿ, ವಿದ್ಯಾರ್ಥಿ ದೆಸೆಯಲ್ಲಿ ಓದುವವರಿಗೆ ಕೆಲವೊಮ್ಮೆ ಹಣಕಾಸಿನ ತೊಂದರೆಯಾಗುವುದು ಸಹಜ. ಓದುವ ಹಂಬಲ ಇದ್ದರೂ ಈ ತರ ನೋಟ್ಬುಕ್ ಹಾಗೂ ಪರಿಕರ ತೆಗೆದುಕೊಳ್ಳಲು ಕಷ್ಟವಾಗುತ್ತದೆ. ಅಂತಹ ಸಂದರ್ಭದಲ್ಲಿ ದಾನಿಗಳು, ಸಂಘ ಸಂಸ್ಥೆಗಳು ಮುಂದೆ ಬಂದಾಗ ಸಮಾಜ ಸೇವೆ ಮಾಡಲು ಇನ್ನಷ್ಟು ಉತ್ಸಾಹ ಬರುತ್ತದೆ ಎಂದರು. ಇನ್ನು ಪ್ರಾಥಮಿಕ ಶಾಲೆಯ ಶಿಕ್ಷಕ ಮಂಜುನಾಥ್ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಅದರಲ್ಲೇನೂ ಸಮಸ್ಯೆ ಇಲ್ಲ. ನೋಟ್ ಪುಸ್ತಕಗಳನ್ನು ಕೊಡಬೇಕು ಅನ್ನುವಂತಹ ಒಂದು ಚಿಂತನೆಯನ್ನು ನಮ್ಮ ಸಂಸ್ಥೆ ಪ್ರಾರಂಭದಿಂದಲೂ. ಕಾರಣ ಇಷ್ಟೇ, ಒಬ್ಬ ವ್ಯಕ್ತಿಯನ್ನು, ಒಬ್ಬ ವಿದ್ಯಾರ್ಥಿಯನ್ನು ಒಬ್ಬ ಸತ್ಪ್ರಜೆಯನ್ನಾಗಿ ರೂಪಿಸ್ತಕ್ಕಂಥದ್ದು ಶಾಲೆ. ಶಾಲೆಯಲ್ಲಿ ಮಕ್ಕಳು ಯಾವ ರೀತಿ ಪಾಠವನ್ನು ಕೇಳ್ತಾರೆ, ಗುರುಗಳು ಯಾವ ರೀತಿ ಪಾಠವನ್ನು ಮಾಡ್ತಾರೆ, ಕೇಳಿದ ಪಾಠವನ್ನು ವಿದ್ಯಾರ್ಥಿಗಳು ಯಾವ ರೀತಿ ಮನನ ಮಾಡ್ತಾರೆ, ಆನಂತರದಲ್ಲಿ ಆ ಪಾಠದ ವಸ್ತುಗಳನ್ನು, ವಿಷಯವನ್ನು ತಮ್ಮ ಜೀವನದಲ್ಲಿ ಯಾವ ಮಟ್ಟಕ್ಕೆ ಅಳವಡಿಸ್ಕೊಳ್ತಾರೆ ಅನ್ನುವಂಥದ್ದೇ ಭಾರಿ ಮುಖ್ಯ. ಪೋಷಕರು ನಾವುಗಳು ಸಹ ಯೋಚನೆ ಮಾಡಬೇಕಾಗಿದೆ. ನಮ್ಮ ಸಂಸ್ಥೆಯ ಮೂಲಭೂತವಾಗಿರ್ತಕ್ಕಂಥ ಉದ್ದೇಶವೇ ಯಾವುದೇ ಒಬ್ಬ ವಿದ್ಯಾರ್ಥಿ ತನ್ನ ವಿದ್ಯಾರ್ಥಿ ದೆಸೆಯಲ್ಲಿ ಆತನಿಗೆ ಹಣಕಾಸಿನ ಸಮಸ್ಯೆಯಿಂದ ಅಥವಾ ಆತನಿಗೆ ಓದಲಿಕ್ಕೆ ಬೇಕಾಗಿರ್ತಕ್ಕಂಥ ಪರಿಕರಗಳಿಲ್ಲದೇ ಇರುವಂತಹ ಸಂದರ್ಭ ಒದಗಬಾರದು, ಅದರಿಂದ ಆತನ ವಿದ್ಯಾಭ್ಯಾಸ ಕುಂಠಿತವಾಗಬಾರದು ಅನ್ನುವಂಥ ಧ್ಯೇಯವನ್ನು ನಮ್ಮ ಸಂಸ್ಥೆ ಇಟ್ಕೊಂಡಿದೆ. ಈ ದೃಷ್ಟಿಕೋನದಲ್ಲಿ ನಿಜ ಹಲವಾರು ಸಂದರ್ಭಗಳಲ್ಲಿ ನಾವು ಓದ್ತಿದ್ದಂಥ ಸಂದರ್ಭದಲ್ಲಿ ನಮಗೆ ಸ್ಲೇಟು ಬಳಪ ಇತ್ತು. ಈಗ ಈಗ ಸ್ಲೇಟು ಬಳಪ ಯಾರ ಕೈಲೂ ನಾವು ಶಾಲೆಯಲ್ಲಿ ನೋಡೋದೇ ಇಲ್ಲ. ಆವಾಗ ನಮಗೆ ಪ್ರತಿನಿತ್ಯ ಮಗ್ಗಿ ಬರೆಸ್ತಾ ಇದ್ರು. ಮಗ್ಗಿ ಬರುತ್ತಾ ಗಳಲ್ಲಿ ಏನಿದೆ ಆಸ್ತಿಯನ್ನೆಲ್ಲ ಸಮಾಜಕ್ಕೋಸ್ಕರವಾಗಿ ಕೊಟ್ಟಿರ್ತಕ್ಕಂಥ ದಾನಿ. ಅಂಥದ್ದರಲ್ಲಿ ಅವರ ಜೊತೆಯಲ್ಲಿ ನಾವು ಸಹ ಅಳಿಯನಾಗಿ ಕೈ ಜೋಡಿಸಿ ನಮ್ಮ ಸಂಸ್ಥೆಗಳ ವತಿಯಿಂದ ಏನನ್ನ ವ್ಯವಸ್ಥೆ ಮಾಡಬೇಕಾಗಬಹುದು ಆ ಕೆಲಸವನ್ನು ನಾವು ಮಾಡ್ತಾ ಮಾಡ್ತಾ ಇದ್ದೀವಿ. ತಮ್ಮ ವಿದ್ಯಾರ್ಥಿ ಜೀವನ ಸುಲಲಿತವಾಗಬೇಕು. ಆಮೇಲೆ ಇದಕ್ಕೆ ಹಲವು ನಾವು ಒಂದು ವಿಚಾರವನ್ನು ಅರ್ಥ ಮಾಡಿಕೊಳ್ಬೇಕು. ಒಂದೇ ಒಂದು ನಾವು ಕೊಡುವಂತಹ ಸಮಾಜದ ನೀವು ಏನು ಪುಸ್ತಕವನ್ನು ಕೊಡ್ತದೆ ಅದನ್ನು ಸರಿಯಾಗಿ ಸದ್ಬಳಕೆಯನ್ನು ಮಾಡಿಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಿಮ್ಮಲ್ಲೂ ಇದೆ. ಅದನ್ನು ಮಾನಿಟರ್ ಮಾಡ್ತಕ್ಕಂಥ ಕೆಲಸ ಮೇಷ್ಟ್ರುಗಳ ಮೇಲೂ ಇರುತ್ತೆ, ಪೋಷಕರ ಮೇಲೂ ಇರುತ್ತೆ. ಸಮಾಜದ ಯಾವುದೇ ಒಂದು ವಸ್ತುವು ಸಹ ವೇಸ್ಟ್ ಆಗಬಾರ್ದು, ಅದನ್ನು ಸದ್ಬಳಕೆ ಆಗಬೇಕು. ಇದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಪೋಷಕರ ಜವಾಬ್ದಾರಿ. ನಮಗೆ ಈ ಇದ್ರ ಜೊತೆಯಲ್ಲಿ ಹಲವಾರು ಸಂಸ್ಥೆಗಳು ಕೈ ಜೋಡಿಸ್ತದೆ, ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ. ಈಗ ನೋಡಿ, ಈ ಪುಸ್ತಕಗಳನ್ನು ನಾವು ಅಲ್ಲಿಂದ.
ಇವತ್ತೇನು ಎಲ್ಲ ಸೇರಿದ್ದೀವಿ, ಇದ್ರ ಉದ್ದೇಶ ಸಾರ್ಥಕತೆ ನಮ್ಮ ದಿನೇಶ್ ಜೋಶಿ ಅವರಿಂದ ಅವರೆಲ್ಲ ವಿಶದಪಡಿಸಿದ್ದಾರೆ. ಅವ್ರ ಉದ್ದೇಶ ಇಷ್ಟೇ, ನಾನು ಹುಡುಗ ಆಗಿದ್ದಾಗ ಓದೋಕ್ಕೆ ತುಂಬ ತೊಂದರೆ ಇತ್ತು. ಅದಕ್ಕೆ ಅದನ್ನೆಲ್ಲ ಜ್ಞಾಪಕ ಇಟ್ಕೊಂಡು ನಾನು ಮಕ್ಳಿಗೆ ಏನಾದರೂ ಒಂದು ಕಿಂಚಿತ್ ಮಾಡೋಣ ಅಂತ ಇದನ್ನೆಲ್ಲ ಹಮ್ಮಿಕೊಂಡಿದ್ದಾರೆ. ಇದರದ್ದೆಲ್ಲ ಸದ್ವಿನಿಯೋಗ ಮಾಡಿಕೊಂಡು ನೀವುಗಳು ಚೆನ್ನಾಗಿ ಜೀವನದಲ್ಲಿ ಚೆನ್ನಾಗಿ ಓದಿ ಮುಂದೆ ಬಂದು ಕೀರ್ತಿವಂತರಾಗಿ ಅಂತ ನಾನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
Mendu news network, ಸತ್ಯದ ಕನ್ನಡಿ.